ಹುಬ್ಬಿಯನ್ನ ಅಧಿಕಾರಿ ಅಂತ ಬಿಂಬಿಸಿದ್ದ ಆರೋಪ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಒಬ್ಬ ಆರೋಪಿಯನ್ನ ಒಬ್ಬ ರೌಡಿ ಶೀಟರ್ನ ಅಧಿಕಾರಿ ಅಂತ ಹೇಳಿ ಬಿಂಬಿಸಲಾಗಿತ್ತು ಹುಬ್ಬಳ್ಳಿ ಧಾರವಾಡದ ಪೊಲೀಸ್ ಆಯುಕ್ತ ಶಶಿಕುಮಾರ್ ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಹುಬ್ಬಳ್ಳಿ ಆರೋಪಿ ಬುಗುಡಿಯನ್ನೇ ಅಧಿಕಾರಿ ಅಂತ ತೋರಿಸಿದ್ರು ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿ ಅಂತ ತೋರಿಸಿದ್ರು ಮದನ್ ಬುಗುಡಿ ವಿರುದ್ಧ ಏಳು ಪ್ರಕರಣಗಳು ದಾಖಲಾಗಿದ್ದಾವೆ ಹಳೆ ಹುಬ್ಬಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಆತ ರೌಡಿ ಶೀಟರ್ ಆಗಿದ್ದಾನೆ ಕೊಲೆ ದೊಂಬಿ ಸೇರಿದಂತೆ ಹಲವು ಪ್ರಕರಣಗಳಲ್ಲಿ ಆತ ಭಾಗಿಯಾಗಿದ್ದ ಠಾಣೆಗೆ ಕರೆದ ವೇಳೆ ನಮ್ಮ ಸಿಬ್ಬಂದಿ ಜೊತೆ ಅನುಚಿತವಾಗಿ ವರ್ತಿಸಿದ್ದ ಈ ಬಗ್ಗೆ ಮದನ್ ಬುಗುಡಿಗೆ ಎಚ್ಚರಿಕೆ ಕೊಟ್ಟು ಕಳಿಸಿದ್ದೇನೆ ದಲಿತ ಸಂಘಟನೆ ಮಾನವ ಹಕ್ಕು ಸಂಘಟನೆ ತೊಂದರೆ ಕೊಟ್ಟರೆ ಬಿಡೋದಿಲ್ಲ ಆತನ ಸಂಘಟನೆ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕ್ತೇವೆ ಅಂತ ಹೇಳಿದ್ದಾರೆ ಅಲ್ಲ ಹಾಕೋಬೇಡಿ ನಿಮಗೆಲ್ಲ ಅರ್ಹತೆ ಇಲ್ಲ ಅಂಬೇಡ್ಕರ್ ಹಾಕೋಬೇಡಿ ಆ ಬಹಳ ಶ್ರೇಷ್ಠವಾದ ವ್ಯಕ್ತಿ ನಿಮ್ಮಂತರೆಲ್ಲ ಹಾಕಣೋದಲ್ಲ ಕೊಲೆಗೆ ಸಾರೋಪ್ಯೆಗಳೆಲ್ಲ ಅಂಬೇಡ್ಕರ್ ಡೆ ಹಾಕೋ ಅಂತ ಪರಿಸ್ಥಿತಿ ಬಂದಿಲ್ಲ ಇನ್ನು ದೇಶದಲ್ಲಿ ಸ್ವಲ್ಪ ನೋಡಿ ಪ್ರೊಡ್ಯೂಸ್ ಮಾಡ್ರಿ ತಗೊಳ್ಳಿ ಎತ್ತಿಡ್ರಿ ಬಿಡಿ ಕ್ಲೋಸ್ ಮಾಡಿಲ್ಲ ಅಂತಾ ಯಾಕೆ ಕ್ಲೋಸ್ ಮಾಡಿಲ್ಲ ಅಂತಾ ನಿಮ್ಮಿನ್ನು ऑब्ಸರ್ವೇಷನ್ ಅಲ್ಲಿ ಇಡೋ ಅವಶ್ಯಕತೆ ಇದೆ ಅಂತ ಹುಬ್ಬಳಿ ಶೀಟರ್ ಓರ್ವ ಧರ್ಮಸ್ಥಳದ ಪ್ರಕರಣದಲ್ಲಿ ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿ ಅಂತೇಳಿ ಗುರ್ಸ್ಕೊಂಡಿದ್ರೆ ಈ ಸಂಪರ್ಕ ನನ್ನ ಜೊತೆ ಮಾತಾಡಲಿಕ್ಕೆ ಹುಬ್ಬಳ್ಳಿ ದೊಡ್ಡ ಪೊಲೀಸ್ ಆಯುಕ್ತ ಎನ್ ಶಿಶುಕ್ ಮಾಡಿದರೆ ನಾನು ಅವರನ್ನೇ ಮಾತಾಡಿಸ್ತೀನಿ ಸರ್ ಈ ಮದನ್ ಬೂಡಿ ಮೇಲೆ ಎಷ್ಟು ಕೇಸ್ ಇದೆ ಸರ್ ಹಾಂ ಮದನ್ ಬುಗುಡಿ ಅನ್ನೋಂಥ ನಮ್ಮ ಓಲ್ಡ್ ಹುಬ್ಳಿ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್ ಇದ್ದಾನೆ ಅವನ ಮೇಲೆ ಒಟ್ಟು ಎಂಟು ಪ್ರಕರಣಗಳಿದೆ ಕೇಶವಪುರ ಪೊಲೀಸ್ ಠಾಣೆಯಲ್ಲಿದೆ ಇದೆ ಹುಬ್ಬಳ್ಳಿ ಗ್ರಾಮೀಣದಲ್ಲಿದೆ ಮತ್ತು ನಮ್ಮ ಓಲ್ಡ್ ಹುಬ್ಳಿಯಲ್ಲಿ ಒಟ್ಟು ಕೊಲೆ ಪ್ರಕರಣ ಸೇರಿದಂತೆ ಒಟ್ಟು ಎಂಟು ಪ್ರಕರಣಗಳಿದೆ ಹ್ಞೂ ಎರಡು ಸಾವಿರದ ಐದು ಆರರಿಂದ ಹದಿನೇಳರವರೆಗೂ ಇವನ್ಮೇಲೆ ಪ್ರಕರಣ ದಾಖಲಾಗಿದೆ ಅದಾದಮೇಲೆ ಕಾಲ ಕಾಲಕ್ಕೆ ಪ್ರಿವೆಂಟಿವ್ ಕೇಸಸ್ ಮಾಡ್ತಾ ಬಂದಿದ್ದಾರೆ ಕಳೆದ ಒಂದೆರಡು ತಿಂಗಳ ಕೆಳಗೆ ಕೂಡ ಒಂದ್ಮೇಲೆ ಒಂದು ಪ್ರಿವೆಂಟಿವ್ ಕೇಸನ್ನು ಫಾರ್ ಗುಡ್ ಬಿಹೇವಿಯರ್ ಮಾಡ್ಕೋಬೇಕು ಅಂತ ಮಾಡಿದ್ದಾರೆ ಮಾಡಿ ಬೈಂಡ್ ಓವರ್ ಮಾಡಿಸಿದ್ದಾರೆ ರೂಢಿ ಪರಡು ಹೋಲಿಸೋ ತಾವು ಇಲ್ಲಂತಂದರೆ ಒಂದು ಕಡೆ ಕ್ಲಾಸ್ ತೆಗೆದುಕೊಳ್ಳುವಂತಹ ಕೆಲಸ ಮಾಡಿದ್ರಿ ಏನಾಗಿತ್ತು ಸರ್ ಇಲ್ಲ ಅವತ್ತು ನನಗೆ ನಿನ್ನೆ ತಾವೇ ಹೇಳಿದಂಗೆ ಮಾಧ್ಯಮದಲ್ಲಿ ಹ್ಯೂಮನ್ ರೈಟ್ ಆ್ಯಕ್ಟಿವಿಸ್ಟು ಹ್ಯೂಮನ್ ರೈಟ್ಸ್ ಆಫೀಸರ್ ಅಂತಂದು ಅವನ್ನ ತೋರಿಸಿರುವಂಥದ್ದು ಅದನ್ನು ನಿನ್ನೆ ಅಷ್ಟೇ ಗೊತ್ತಾಗಿದೆ ನನಗೆ ಅದರಲ್ಲಿ ಮೊದಲಿಗಾದರೆ ರೌಡಿ ಶೀಟರ್ಸ್ ಒಮ್ಮೆ ಬಂದಾಗ ನಮ್ಮ ಅಧಿಕಾರಿಗಳು ರೌಡಿ ಶೀಟರ್ಸ್ ಪರೇಡ್ಗೆ ಮತ್ತು ಸ್ಟೇಷನ್ಗೆ ರೌಡಿ ಶೀಟ್ ಅಪ್ಡೇಟ್ ಮಾಡಲಿಕ್ಕೆ ಆಮೇಲೆ ಯಾವುದಾದ್ರು ಇಂಪಾರ್ಟೆಂಟ್ ಲ್ಯಾಂಡ್ ಆರ್ಡರ್ ಇಶ್ಯೂಸು ಡೆವಲಪ್ಮೆಂಟ್ಸ್ ಇದ್ದಾಗ ಅವನ್ನ ಕರೆಸಿ ಎಚ್ಚರಿಕೆ ಕೊಡಲಿಕ್ಕೆ ಕರೆದಾಗ ನಾನು ವಿವಿಧ ಸಂಘಟನೆಗಳಿಗೆ ಗೊತ್ತಿಸ್ಕೊಂಡಿದ್ದೀನಿ ಆಮೇಲೆ ನಾನೇ ಒಂದು ಎನ್ ಜಿ ಒ ಮಾಡ್ಕೊಂಡಿದ್ದೀನಿ ನಾನು ದಲಿತ ಪರ ಹೋರಾಟ ಮಾಡ್ತೀನಿ ಅಂತೆಲ್ಲ ಹೇಳಿಕೊಂಡು ನಮ್ಮ ಅಧಿಕಾರಿಗಳಿಗೆ ಸ್ವಲ್ಪ ಬರೋದಿಲ್ಲ ನಾನು ಯಾಕೆ ಬರಬೇಕು ಬರೋಲ್ಲ ಏನು ಮಾಡ್ತೀರಿ ಅನ್ನೋ ಟೈಪ್ ಮಾತಾಡಿದ್ದ ಅನ್ನೋದು ಗಮನಕ್ಕೆ ಬಂದಿದ್ದರ ಹಿನ್ನೆಲೆಯಲ್ಲಿ ಅವನಿಗೆ ಸ್ವಲ್ಪ ಎಚ್ಚರಿಕೆಯನ್ನು ಕೊಡುವಂಥದ್ದು ಮಾಡಿದ್ವಿ ಮತ್ತು ಅವತ್ತು ಮುಖ್ಯವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಇರುವಂಥ ಒಂದು ಫೋಟೋವನ್ನು ತನ್ನ ಪೆನ್ ಮೇಲೆ ಹಾಕ್ಕೊಂಡಿದ್ದಕ್ಕೆ ನಾನು ಆಕ್ಷೇಪ ವ್ಯಕ್ತಪಡಿಸಿದ್ದೆ ಈ ಥರದ್ದೆಲ್ಲ ಹಾಕೋಬೇಡಿ ಇನ್ನು ರೌಡಿ ಶೀಟ್ರಿಗಳು ಈ ಥರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಹಾಕ್ಕೊಳೋದ್ರ ಮುಖಾಂತರ ಅದ್ರ ಕೆಳಗಡೆ ರಕ್ಷಣೆ ಪಡ್ಕೊಳುವಂಥದ್ದು ಇವಾಗ ತಾವು ಮಾಧ್ಯಮದಲ್ಲಿ ವರ್ಕ್ ಮಾಡ್ತೀರಿ ಯಾರಾದರೂ ತಪ್ಪು ಮಾಡ್ತಿದ್ದಾರೆ ಅಂತ ಹೋಗಿ ನೋಡಿದಾಗ ಭಾವಚಿತ್ರ ಇತ್ತು ಅಂದರೆ ಸ್ವಲ್ಪ ಹೆದರ್ತೀರಿ ನೀವು ಏ ಯಾಕೆ ಬೇಕು ಯಾವುದೋ ಸಂಘಟನೆ ಇರ್ಬೋದು ಅಂತ ಈ ಥರ ಇವನ್ ಸಾರ್ವಜನಿಕರು ಅಷ್ಟೇ ಇವನ್ ಅಧಿಕಾರಿಗಳು ನಾವು ಕರೆದಾಗ ಯಾರಾದರೂ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ದು ಅಥವಾ ಇನ್ನೊಂದು ಮತ್ತೊಂದಿದ್ದಾರೆ ಅಂತಂದರೆ ಸ್ವಲ್ಪ ಎಚ್ಚರಿಕೆಯಿಂದ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಸ್ವಲ್ಪ ಹಂಚ್ತಾರೆ ಸೊ ಆ ಥರ ಆಗಬಾರ್ದು ನಿಮ್ಮಂಥವರೆಲ್ಲ ಇಟ್ಕೋಬಾರ್ದು ಅಂತ ನಾನು ಅವರಿಗೆ ತಾಕೇಟ್ ಮಾಡಿದ್ದೆ ಸರಿ ಅಂತಾರಾಷ್ಟ್ರೀಯ ಹ್ಯೂಮನ್ ರೈಟ್ಸ್ ಅನ್ನೋದು ಆಯೋಗ ಅಂತ ಹೇಳಿದ್ರೆ ಅದರ ಅಧಿಕಾರಿಗಳಂತ ಹೇಳ್ತಾರೆ ಅದ್ರಲ್ಲಿ ಆ ಸಂಘಟನೆ ಯಾವುದು ಏನಂತ ಕಲಿಯಾಕೊಂಥ ಕೆಲಸ ಮಾಡ್ತೀರಿ ಸರಿ ಏನು ಈಗ ಅದನ್ನು ನಮ್ಮ ಓಲ್ಡ್ ಹುಬ್ಲಿ ಇನ್ಸ್ಪೆಕ್ಟ್ರಿಗೆ ಹೇಳಿದ್ದೀನಿ ಅದೇನು ರಿಜಿಸ್ಟರ್ಡ್ ಆರ್ಗನೈಸೇಷನ್ ಎನ್ ಜಿ ಒ ಅಥವಾ ಏನಿದೆ ಅಂತ ಒಂದು ಸಾಫ್ಟ್ ಕಾಪಿ ನಾನು ನೋಡಿದೆ ಅದರಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಇಟ್ಕೊಂಡಿದ್ದಾನೆ ಮತ್ತು ನೀತಿ ಆಯೋಗದಿಂದ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರೋದು ಒಂದು ನಂಬರ್ ಇಟ್ಕೊಂಡಿದ್ದಾನೆ ಅದೇನೋ ಅಂತ ಪರಿಶೀಲನೆ ಮಾಡಿ ಅಲ್ಲಿ ಏನಾದರೂ ವೈಲೇಷನ್ ಇದ್ದರೆ ಅಗತ್ಯ ಕ್ರಮ ಕೈಗೊಳ್ಳಿ ಅಂತ ಹೇಳ್ತೇನೆ ಸರಿ ಧರ್ಮಸ್ಥಳದ ಏನಾದರೂ ಪೊಲೀಸರು ತಮ್ಮನ್ನು ಸಂಪರ್ಕಿಸುವಂಥ ಕೆಲಸ ಏನು ಮಾಡಿದ್ರೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನಿಂದ ಧರ್ಮಸ್ಥಳದಿಂದ ಆಗಲಿ ದಕ್ಷಿಣ ಕನ್ನಡದಿಂದಾಗಲಿ ಅಥವಾ ಬೇರೆ ಯಾವುದೇ ಒಂದು ಸಂಸ್ಥೆಯವರಿಂದ ನಮ್ಮನ್ನು ಯಾರು ಅಪ್ರೋಚ್ ಮಾಡಿಲ್ಲ ಇವತ್ತು ತಾವು ಮಾಧ್ಯಮದರಲ್ಲಿ ಮಾಧ್ಯಮದವರೇ ಗಮನಕ್ಕೆ ತಂದದ್ರ ಹಿನ್ನೆಲೆಯಲ್ಲಿ ನಾನು ಇನ್ಫ್ಯಾಕ್ಟು ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ ಈ ಥರ ವಿವಿಧ ಸಂಘ ಸಂಸ್ಥೆಗಳ ಹೆಸರು ಮತ್ತು ಬೇರೆ ಬೇರೆ ಎನ್ ಜಿ ಒಗಳ ಹೆಸರು ಗಾಡಿ ಮೇಲೆ ಹಾಕ್ಕೊಳ್ಳುವಂಥದ್ದು ಅಥವಾ ಐ ಡಿ ಕಾರ್ಡ್ ಇಟ್ಕೊಂಡಿರುವಂಥದ್ದು ಅಂತದ್ದನ್ನೆಲ್ಲ ಏನಾದರೂ ಅನುಮಾನಾಸ್ಪದವಾಗಿರುವಂಥದ್ದು ಕಂಡು ಬಂದರೆ ಪರಿಶೀಲನೆ ಮಾಡಿ ಅಂತ ಮತ್ತೆ ಎರಡು ಸಾವಿರದ ಹದಿನೇಳರಿಂದ ನನ್ನ ಮೇಲೆ ಯಾವುದೂ ಕೇಸ್ ಇಲ್ಲ ನಂದು ರೌಡಿ ಶೀಟ್ ಕ್ಲೋಸ್ ಮಾಡಬೇಕು ಅಂತೆಲ್ಲ ಆತ ಕೇಳಿದ್ದಾಗಿಯೂ ಕೂಡ ನಮ್ಮವ್ರು ಕ್ಲೋಸ್ ಮಾಡಿರಲಿಲ್ಲ ನಾನು ಇನ್ಫ್ಯಾಕ್ಟ್ ಎರಡು ಸಾವಿರದ ಹದಿನೇಳರಿಂದ ಯಾವುದೂ ಕೇಸ್ ಇಲ್ಲ ಮತ್ತು ಯಾವುದೂ ಮೇಜರ್ ಕೇಸ್ ಇಲ್ಲ ಅಂತ ಹೇಳ್ತಿದ್ದಾನೆ ಇದನ್ನು ಪರಿಶೀಲನೆ ಮಾಡಿ ಫಿಟ್ ಕೇಸ್ ಇದ್ದರೆ ಕ್ಲೋಸ್ ಮಾಡಿ ಅಂತಲೂ ನಾನು ಹೇಳಿದ್ದೆ ಬಟ್ ನಮ್ಮ ಅಧಿಕಾರಿಗಳಿಲ್ಲ ಸರ್ ಒಂದು ಆ್ಯಕ್ಟಿವಿಟಿ ಇದೆ ಸ್ವಲ್ಪ ಎಲ್ಲ ನ್ಯೂಸೆನ್ಸ್ ಇದ್ದಾನೆ ಅಂತಂದು ಹೇಳಿದರು ಸೊ ಅದು ಪ್ರಾಬಬ್ಲಿ ಒಂದು ಘಟನೆಯಿಂದ ಸತ್ಯ ಆಗಿದೆ ಅಂತ ಅನ್ಸುತ್ತೆ ಥ್ಯಾಂಕ್ ಯು ಸರ್ ಈಗಾಗಲೇ ಆತ ಯಾವ ಸಂಘಟನೆಯಲ್ಲಿ ಗುರ್ಸ್ಕೊಂಡಿದ್ದೋ ಆ ಸಂಘಟನೆ ಮಾಹಿತಿ ಕಲೆ ಹಾಕುವಂಥ ಕೆಲಸವನ್ನು ನಾವು